ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ಹೃದಯ ಬಡಿತ ಇದು ನಿಂದೇನೆ ಭಾಗ 27. ಕತೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಂಬಲಿಸಿ. ಖುಷಿಯಲ್ಲಿದ್ದ ಚಾರು ತನ್ನ ರೂಮಿನಲ್ಲಿ ಮಲಗಿದಾಗ ಅವಳ ಮುಖದ ಮೇಲೆ ತಂಗಾಳಿ ಸೋಕಿತು. ಫ್ಯಾನ್ ಬೇರೆ ಹಾಕಿಲ್ಲ, ಆದರೂ ಈ ಗಾಳಿ ಎಂದು ತಲೆಯ ತುಂಬ ಬೆಡ್ಶೀಟು ಹೊತ್ತವಳ ಕಿವಿಯಲ್ಲಿ ಚಾರು ಎಂಬ ತನ್ನಿನಿಯನ ಸ್ವರ ಕೇಳಿದ್ದೆ. ಶ್ರೀ ಇನ್ನೂ ಮಲಗೇ ಇಲ್ಲ, ಆವಾಗಲೇ ಬಂದರಾ ಎಂದು ನುಡಿದವಳು ಮತ್ತೇನೋ ನೆನಪಾಗಿ ಎದ್ದು ಕುಳಿತಾಗ ನಗುತ್ತಾ ನಿಂತಿದ್ದ ಶ್ರೀ. ಶ್ರೀ ಎಂದು ಬಿಡಿ ಬಿಡಿಯಾಗಿ ನುಡಿದವಳ ಹಣೆಗೆ ಮುತ್ತಿಟ್ಟವ, ಇವತ್ತು ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡೆ ಗೊತ್ತಾ ಎನ್ನುತ್ತಾ ಅವಳ ಪಕ್ಕ ಕುಳಿತ. ಮಧ್ಯಾಹ್ನ ನಿಮ್ಮ ಜೊತೆಗೆ ಇದ್ದೇನಲ್ಲ ಎಂದು ನುಡಿದು ಅವನ ಕೈಗೆ ಕೈ ಸೇರಿಸಿದವಳೆ, ಅಯ್ಯೋ ಹೇಗೆ ಬಂದ್ರಿ ಅಪ್ಪ, ವಾಚ್ಮ್ಯಾನ್, ಡಾಗ್ಸ್ ಎಂದು ಬಡಬಡಿಸುವ ಹೊತ್ತಿಗೆ, ವಂಡರ್ ಬಾಗಿಲು ತೆಗೆ, ನಾನಿನ್ನ ಬಳಿ ಏನು ಮಾತನಾಡುವುದಿತ್ತು ಎಂದು ಬಾಗಿಲು ಬಡಿದಿದ್ದ ರಿಷಿ. ಅಯ್ಯೋ ಶ್ರೀ ಅಣ್ಣ ನೀವು ಎಂದು ತಡಬಡಿಸುವಾಗ, ಅಷ್ಟು ಹೆದರಬೇಡ ಚಾರು, ನಾನು ಇಲ್ಲಿರುವ ವಿಷಯ ಅವರಿಗೆ ತಿಳಿಯುವುದಿಲ್ಲ, ನೀನು ಹೋಗು, ಬಾಗಿಲು ತೆಗೆ ಎಂದಾಗ ಗೊಂದಲದಲ್ಲಿ ಅವನ ಮುಖ ನೋಡಿದಾಗ ಕಣ್ಣಲ್ಲೇ ಭರವಸೆ ಇಟ್ಟ. ಬಂದೆ ಅಣ್ಣ ಎಂದವಳು ಭಯದಲ್ಲೇ ಬಾಗಿಲು ತೆರೆದು ನಿಂತಾಗ, ಯಾಕೆ ವಂಡರ್ ಮಲಗಿದ್ದ, ಸಾರಿ ಡಿಸ್ಟರ್ಬ್ ಮಾಡಿದ್ನಾ ಎಂದವ ತನ್ನ ತಂಗಿಯ ತಬ್ಬಿದ. ಇಲ್ಲ ಅಣ್ಣ, ಅದು ಅದು ನಾನು ಓದ್ತಿದ್ದೆ ಅಣ್ಣ ಎಂದು ಸುಳ್ಳು ಹೇಳಿದಳು. ಹಾಂ, ಅದು ಇತ್ತೀಚೆಗೆ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಆಗ್ತಿಲ್ಲ ಅಂತ ಬೇಜಾರು, ಅದಕ್ಕೆ ಇವಾಗ ಬಂದೆ ಎಂದವ ಅವಳನ್ನು ಬೆಡ್ ಮೇಲೆ ಕೂರಿಸಿದರೆ ಅವಳಿಗೆ ಶ್ರೀ ಎಲ್ಲಿ ಹೋದ ಎಂಬ ಚಿಂತೆ. ಮತ್ತೆ ಅದು ಎಂದು ಅವಳ ಗೊಂದಲದ ಮುಖ ನೋಡಿ, ಯಾಕೆ ವಂಡರ್ ಏನಾಯಿತು ಎಂದಾಗ, ಏನಿಲ್ಲ ಅಣ್ಣ ಸೊಳ್ಳೆ ಎಂದವಳು ತನ್ನ ಫೋನ್ ಸದ್ದು ಮಾಡಿದಾಗ ಅದನ್ನು ನೋಡಿದಳು. ನಾನು ಹೋಗಿರುವೆ, ಬಾಯ್, ಇನ್ನೊಮ್ಮೆ ಬರುವೆ ಎಂಬ ಸಂದೇಶ ನೋಡಿ ನಿಟ್ಟುಸಿರು ಬಿಟ್ಟು ಅಣ್ಣನ ಮಡಿಲಲ್ಲಿ ತಲೆ ಇಟ್ಟಳು. ಯಾಕೆ ವಂಡರ್, ಏನಾದರೂ ಸಮಸ್ಯೆನಾ ಎಂದು ಆಪ್ತೆಯಿಂದ ತಲೆ ಮೇಲೆ ಕೈಯಾಡಿಸಿದಾಗ, ಇಲ್ಲ ಅಣ್ಣ, ನೀನು ಕತೆ ಹೇಳು, ನಾನು ಮಲಗುವೆ ಎಂದು ಅವನ ಮಡಿಲಲ್ಲೇ ಮುದುಡಿಕೊಂಡಳು. ಒಂದೂರಲ್ಲಿ ಒಬ್ಬ ಯುವರಾಣಿ ಇರ್ತಾಳೆ. ಅವಳಿಗೆ ಒಬ್ಬ ಯುವರಾಜ ಪ್ರೀತಿ ಮಾಡುವಂತೆ ಒತ್ತಾಯ ಮಾಡ್ತಾನೆ. ಅವನ ಒತ್ತಾಯಕ್ಕೆ ಮಣಿದು ವರ್ಷದ ನಂತರ ಅವನ ಪ್ರೀತಿಗೆ ಒಪ್ಪಿಗೆ ಕೊಡ್ತಾಳೆ. ಅವರಿಬ್ಬರು ತುಂಬ ಪ್ರೀತಿ ಮಾಡ್ತಿದ್ರು. ಇನ್ನೇನು ಆ ರಾಜಕುಮಾರ ಮನೆಯವರ ಬಳಿ ಪ್ರೀತಿ ವಿಷಯ ಹೇಳಿ ಅವನು ಅವಳನ್ನು ವರಿಸಬೇಕು. ಆದರೆ ಒಂದು ದಿನ ಹೇಳದೆ ಕೇಳದೆ ಆ ಯುವರಾಣಿ ಬೇರೆಯವನ ಜೊತೆ ವಿವಾಹ ಆಗ್ತಾಳೆ. ಅಷ್ಟೇ, ಅಲ್ಲಿಗೆ ಆ ಯುವರಾಜ ಬದುಕಿದ್ದು ಯಾವ ಪ್ರಯೋಜನ ಅಂತ ಸಾಯೋ ತೀರ್ಮಾನ ಮಾಡಿದ. ಆದರೆ ಅವನ ಜೀವ ಕಾದಿದ್ದು ಅವನ ತಂಗಿ. ಅದಕ್ಕೆ ಆ ಯುವರಾಜನಿಗೆ ತನ್ನ ತಂಗಿ ಅಂದರೆ ತುಂಬ ತುಂಬ ಇಷ್ಟ ಎಂದವ ಅವಳ ಹಣೆಗೆ ಮುತ್ತಿಟ್ಟ.
ವಂಡರ್ ಎಂದು ಕರೆದ. ಅವಳು ಮಲಗಿದ್ದಳು ಅದಾಗಲೇ. ಕ್ಯೂಟಿ ಎಂದವ ಅವಳನ್ನ ನೀಟಾಗಿ ಮಲಗಿಸಿ ಹಣೆಗೊಂದು ಮುತ್ತಿಟ್ಟು ಕಣ್ತುಂಬಿಕೊಂಡು ಅವಳ ಮುಂದೆ ತೋರದ ಕಣ್ಣೀರ ಒರೆಸಿಕೊಂಡು ಅಲ್ಲಿಂದ ನಡೆದ. ಇದಿಷ್ಟು ನಡೆಯುವಾಗ ಕಳ್ಳನಂತೆ ಅವಿತಿದ್ದ ಪೊಲೀಸ್ ಮರೆಯಿಂದ ಆಚೆ ಬಂದು ಮಲಗಿದ್ದವಳ ನೋಡಿ ವ್ಯಂಗ್ಯವಾಗಿ ನಕ್ಕು ಅಲ್ಲಿಂದ ಸರಿದು ಹೋದ. ಮಾರನೇ ದಿನ ತಲೆ ಭಾರ ಆಗಿತ್ತು ಸಂಹಿತಾಳಿಗೆ. ಆ ರಾತ್ರಿ ಅಳುತ್ತ ಮಲಗಿದಾಗ ಅದಾಗಲೇ ಮಧ್ಯರಾತ್ರಿ ಮೀರಿತ್ತು. ಪಾಪ ತನ್ನ ತಪ್ಪು ತಿಳಿಯದೆ ಒದೆ ತಿಂದವಳು ಏನನ್ನೋ ತೀರ್ಮಾನ ಮಾಡಿ ಕಷ್ಟವಾದರೂ ಎದ್ದು ಕುಳಿತಳು. ಚಿನ್ನು, ನನಗೆ ಭಯ ಆಗ್ತಿದೆ ಕಣೆ. ನಿನ್ನ ತಪ್ಪು ಏನಿದೆ ಅಂತ ಗೊತ್ತಿಲ್ಲದೆ ಅಣ್ಣಂದಿರು ಹಾಗೆ ಹೊಡೆದ್ರು. ಇನ್ನು ನನ್ನ ಚಿರು ಪ್ರೀತಿ ವಿಷಯ ಗೊತ್ತಾದರೆ ಎಂದು ಇನ್ನೂ ಅಳುತ್ತಿದ್ದಳು ವಿಸ್ಮಯ. ಏನು ಭಯ ಪಡಬೇಡ, ನಾನಿದ್ದೀನಿ. ನಾನು ಸತ್ರೂ ಪರವಾಗಿಲ್ಲ, ಆದರೆ ನಿಮ್ಮ ಪ್ರೀತಿಗೆ ಮೋಸ ಆಗೋಕೆ ನಾನು ಬಿಡಲ್ಲ. ಚಿರು ತುಂಬ ಒಳ್ಳೆಯವರು, ಅವರಿಗೆ ಮೋಸ ಮಾಡಬೇಡ ಎಂದವಳೇ ಬಾತ್ರೂಮ್ ಸೇರಿದಳು. ಚಿನ್ನು, ಹುಷಾರಿದೀಯಾ ತಾನೆ? ಹುಷಾರಿಲ್ಲ ಅಂದರೆ ಮನೆಯಲ್ಲೇ ಇರು ಎಂದು ಪ್ರೀತಿಯಿಂದ ತಲೆ ಸವರಿ ನುಡಿದರು ವತ್ಸಲ. ಇಲ್ಲಮ್ಮ, ಹೋಗ್ತೀನಿ ಎಂದಳು ಕ್ಷೀಣಿಸಿದ ಸ್ವರದಲ್ಲಿ. ತಿಂಡಿ ತಿನ್ನುವವರೆಗೂ ತಲೆಯನ್ನೇ ಎತ್ತಲಿಲ್ಲ ಅವಳು. ಕೆನ್ನೆಯ ಮೇಲೆ ಮೂಡಿರುವ ಬೆರಳಚ್ಚು ನೋಡಿದರೆ ಮತ್ತೊಂದು ಅನಾಹುತ ಆಗಬಾರದಲ್ಲ. ಚಿನ್ನು, ನಾನೇ ಡ್ರಾಪ್ ಮಾಡ್ತೀನಿ ಇಬ್ಬರನ್ನು ಎಂದು ತಾನು ಚೇರಿಳಿದು ತಿಂಡಿಗೆ ಕುಳಿತ ಋಷಭ್. ಹೂ ಅಣ್ಣ ಎಂದಳು ನಡುಗುತ್ತಾ. ನುಡಿದಳು ವಿಸ್ಮಯ. ನಿನ್ನೆಯ ಅವನ ಅವತಾರದ ಬಗ್ಗೆ ಭಯವಿದೆ. ಚಿನ್ನು, ಯಾಕೆ ಸೈಲೆಂಟ್ ಆಗಿದೀಯಾ? ಈ ಮನೆಯಲ್ಲಿ ಯಾವುದೋ ಅಣುಬಾಂಬ್ ಇರೋ ಥರ ಫೀಲ್ ಆಗ್ತಿದೆ. ನಮ್ಮ ಚಿನ್ನು ಹೀಗಲ್ವಲ್ಲ ಎಂದರು ಚಂದ್ರಕಾಂತ್. ಹಾಗೇನಿಲ್ಲ ಪಪ್ಪ, ಸ್ವಲ್ಪ ತಲೆನೋವು ಎಂದವಳ ಮುಖವ ನೋಡಿದ ಋಷಭ್. ಅವಳ ಮುದ್ದು ಕೆನ್ನೆಯ ಮೇಲೆ ಅವನದೇ ಕೈಗುರುತು. ಕಾಣಬಾರದೆಂದು ಹೆಚ್ಚು ಮೇಕಪ್ ಹಾಕಿದ್ದಾಳೆ. ಆದರೂ ಅವನ ಕಣ್ಣುಗಳು ಗಮನಿಸಿದವು. ಮನ ನೊಂದುಕೊಂಡಿತು. ಚಿನ್ನು, I am sorry ಕಣೆ, ನಿನ್ನೆ ಕೋಪದಲ್ಲಿ ಎಂದು ಕ್ಷಮೆ ಕೇಳಿದ ಋಷಭ್ ಕಾರಿನಲ್ಲಿ. ಅವಳೇನೂ ಉತ್ತರಿಸಲಿಲ್ಲ. ಸಾರಿ ಚಿನ್ನು, ಅದು ನಾನು ಬೇಕಂತ ಎನ್ನುವಾಗ. ತ್ರಿಷಾ, ನಿನ್ನ ನಂಬಿ ನಾನು ಆ ಯತೀಶ್ಚಂದ್ರ ತಂಟೆಗೆ ಹೋಗಿಲ್ಲ. ಆದರೆ ನೀನೇನೋ ಆ ಚಾರು ಜೊತೆ ಮೂವೇ ಆಗ್ತಿಲ್ಲ. ನನ್ನ ಮಗ ಅಂದರೆ ಎಷ್ಟು ಫಾಸ್ಟ್ ಇರಬೇಕು ಗೊತ್ತಾ ಎಂದರು ಗುರುಜಾರ್ಜ್. ಡ್ಯಾಡ್, ಇದು ಸೂಕ್ಷ್ಮ ವಿಚಾರ. ಇದರ ಬಗ್ಗೆ ಚಿಕ್ಕ ಸುಳಿವು ಸಿಕ್ಕರೂ ಸಾಕು, ಆ ರಿಷಿ ಮತ್ತೆ ಯತೀಶ್ಚಂದ್ರ ನಮ್ಮ ತಿಥಿ ಮಾಡ್ತಾರೆ ಎಂದವ ತನ್ನ ಪ್ಲಾನ್ ಅದಾಗಲೇ ಯೋಚಿಸಿದ್ದ. ಮತ್ತೆ ಏನು ಮಾಡ್ತೀಯಾ ಎಂದಾಗ ಚಾರು ಮತ್ತೆ ಆ ನಿನ್ನ ವೈರಿ ಸೂರ್ಯಕಾಂತ್ ಮಗ ಶ್ರೀ ಇಬ್ಬರು ಪ್ರೀತಿ ಮಾಡ್ತಿದ್ದಾರೆ ಸೋ ಎಂದವ ತನ್ನ ಜೊತೆ ಇದ್ದ ಕೆಟ್ಟ ಯೋಚನೆಯೊಂದ ಅವರಿಗೆ ತಿಳಿಸಿದ. ಇತ್ತ ಬೆಡ್ ಮೇಲೆ ಮಲಗಿ ವಿಶ್ರಾಂತಿ ಮಾಡುತ್ತಿದ್ದರು ರೂಪ. ಬೇಡವೆಂದರೂ ಅವರ ಮಾತುಗಳಿಗೆ ಕಿವಿಯಾಗಿದ್ದರು. ತ್ರಿಷಾ ತನ್ನಿನಿಯನ ಕರೆ ಬಂತೆಂದು ಉತ್ಸಾಹದಿಂದ ಓಡಿದ್ದಳು. ಆದರೆ ಅವನು ಕರೆದ ಉದ್ದೇಶ ತಿಳಿದರೆ ಆ ಉತ್ಸಾಹ ಉಳಿಯುವುದಿಲ್ಲವೆಂದು ತಿಳಿದಿಲ್ಲ ಆಕೆಗೆ.
ಅಂದು ಯಾವುದೋ ಕೇಸ್ ವಿಚಾರವಾಗಿ ಬಹಳ ತಲೆ ಕೆಡಿಸಿಕೊಂಡಿದ್ದ ಶ್ರೀ. ಮನೆಯಿಂದ ಕಾಲ್ ಬಂದರೂ ಉತ್ತರಿಸಲಿಲ್ಲ. ಈ ನಡುವೆ ಊಟವನ್ನೂ ಮಾಡದೆ ಕೇಸ್ನಲ್ಲಿ ಮುಳುಗಿ ಹೋಗಿದ್ದ. ಒಂದೆರಡು ಬಾರಿ ಮತ್ತೆ ಅವನ ಫೋನ್ ರಿಂಗಣಿಸಿತು. ಪರದೆಯನ್ನೊಮ್ಮೆ ನೋಡಿದ. ಚಾರು ಎಂದಿತ್ತು. ಆದರೂ ಅವ ಉತ್ತರಿಸದೆ ತನ್ನ ಕೆಲಸದಲ್ಲಿ ತೊಡಗಿದ. ಮತ್ತೊಮ್ಮೆ ರಿಂಗಣಿಸಿತು. "I am busy, don't disturb" ಎಂದು ಮೆಸೇಜ್ ಟೈಪಿಸಿ ಸೆಂಡ್ ಮಾಡಿದ. ನಿಮಿಷಗಳ ನಂತರ ಮತ್ತೂ ಅವನ ಫೋನ್ ರಿಂಗಣಿಸಿದಾಗ ಕೋಪಗೊಂಡವ ಫೋನ್ ಕರೆ ಸ್ವೀಕರಿಸಿದ. ಅವನು ಹಲೋ ಹೇಳುವ ಮುನ್ನ ಅವಳೇ ಶ್ರೀ, ಅದು ಅದು ನಾನು ನನ್ನ ಯಾರೋ ಇಲ್ಲಿ ಬೆಟ್ಟದ ಹತ್ರ ಎಂದು ಮಾತನಾಡಿ ಕಟ್ ಮಾಡಿಬಿಟ್ಟಳು. ಒಂದು ಕ್ಷಣ ಕೂಡ ವ್ಯರ್ಥ ಮಾಡದೆ ಅಲ್ಲಿಂದ ತನ್ನ ಬೈಕ್ ತೆಗೆದುಕೊಂಡು ಓಡಿದ ಶ್ರೀ. ಚಾರು, ಚಾರು ಎಂದು ಪೂರ್ತಿ ಬೆಟ್ಟಕ್ಕೆ ಕೇಳುವಂತೆ ಕೂಗಿದಾಗ ಅವನನ್ನ ಹಿಂದಿನಿಂದ ತಬ್ಬಿ ನಕ್ಕಳು ಚಾರು. ಏನಾಯ್ತು? ಯಾರವರು ಎಂದವ ಅವಳ ಮೊಗವ ಬೊಗಸೆಯಲ್ಲಿ ಹಿಡಿದ. ಫೂಲ್ ಶ್ರೀ, ನೀವು ಫೋನ್ ಕಾಲ್ ರಿಸೀವ್ ಮಾಡಿಲ್ಲ ಅಲ್ವಾ, ಅದಕ್ಕೆ ಎಂದು ಅವಳಿನ್ನೂ ಹೇಳುವಾಗ ಅವಳ ಕೆನ್ನೆಗೆ ಬಾರಿಸಿದ ಶ್ರೀ, ಏನಂದೆ? ನಿನ್ನ ತಮಾಷೆಗೆ ನನ್ನ ಜೀವ ಹೋಗಿತ್ತು ಅಲ್ಲಿ. ಪ್ರತಿ ನಿಮಿಷವೂ ನಿನ್ನ ಜೊತೆ ಇರೋಕೆ ನಾನೇನು ಕೆಲಸ ಇಲ್ಲದ ಪೋಲಿ ಅಲ್ಲ. Responsible police inspector. Case ತಲೆ ಬಿಸಿಲಿ ನಾನಿದ್ದರೆ ಈ ಥರ ತಮಾಷೆ ಮಾಡಿ ತಲೆ ತಿಂತೀಯಾ? Get out of my sight ಎಂದು ಅರಚಿದವ ಅರೆ ನಿಮಿಷ ಅಲ್ಲಿ ನಿಲ್ಲದೆ ನಡೆದ. ಅಯ್ಯೋ, ಏನೋ ಮಾಡಲು ಹೋಗಿ ಇದೇನೋ ಆಯಿತು ಎಂದವಳು ಅವನ ಹಿಂದೆಯೇ ಓಡಿದಳು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ಕತೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.